ಕಳೆದ 40 ವರ್ಷಗಳಿಂದ ನಮ್ಮ ಶಿವಾಜಿನಗರದಲ್ಲಿ ನೀವು ಪರ್ಫ್ಯೂಮ್ ಅಂಗಡಿಯನ್ನು ನಡೆಸ್ಕೊಂಡು ಬರ್ತಾಯಿದ್ದೀರಿ ಸರ್. ಬಿಸ್ನೆಸ್ ಯಾವ ಥರ ಇದೆ? ಜೊತೆಗೆ ಈ ಹಬ್ಬಗಳ ದಿವಸಗಳಲ್ಲಿ ಏನು ಡಿಮ್ಯಾಂಡು, ಡಿಸ್ಕೌಂಟ್ ಕೊಡ್ತಾಯಿದ್ದೀರಾ ಸರ್?
ನಮ್ಮದು ಶಾಪ್ ಇದು ಇಮಾದ್ ಪರ್ಫ್ಯೂಮ್ಸು 40 ವರ್ಷದಿಂದ ಇದೆ. ಮುಂಚೆ 90 ಇಯರ್ಸ್ನಿಂದ ಇದೆ. ಇದು ಓಪನ್ ಮಾಡಿ ಒಂದು 40 ವರ್ಷ ಆಯಿತು. ಒಳ್ಳೆ ಬಿಸ್ನೆಸ್ ಇದೆ. ಇದು ಎಲ್ಲ ಫೆಸ್ಟಿವಲ್ಸ್ಗೆ ನಾವು ಡಿಸ್ಕೌಂಟ್ ಕೊಡ್ತೀವಿ. ನ್ಯೂ ನ್ಯೂ ಲಾಂಚಸ್ನೆಲ್ಲ ಬಂದಿದೆ. ಎಲ್ಲ ಒಳ್ಳೆ ಬಿಸ್ನೆಸ್ ಇದೆ ಇಲ್ಲಿ.
ಸರ್, ಇವಾಗ ನೀವು ಅಂಗಡಿ ಸ್ಟಾರ್ಟ್ ಮಾಡಿದ್ರಿ, ಆಗಿನ ಬ್ರ್ಯಾಂಡುಗಳು ಈಗಲೂ ಲಭ್ಯ ಇದೆ ಸರ್? ಸಿಗ್ತಾವ ಈಗ?
ಹಾಂ, ಬ್ರ್ಯಾಂಡ್ ಇದೆ. ಯಾವ ನಮ್ಮದು ಇಮಾದ್ ಪರ್ಫ್ಯೂಮ್ದು ತುಂಬ ಕಲೆಕ್ಷನ್ಸ್ ಇದೆ. ಸುಮಾರು ಒಂದು 500 ಇದು ಇದೆ. ಬೇರೆ ಬೇರೆ ಫ್ರೆಗ್ರೆನ್ಸಸ್ ಇದೆ, ಫ್ರೆಗ್ರೆನ್ಸ್ ಆಯಿಲ್ ಇದೆ, ಪರ್ಫ್ಯೂಮ್ನು ಇದೆ. ನಾವು ಪದೇ ಪದೇ ನಾವು ಲಾಂಚ್ ಮಾಡ್ತಾ ಇರ್ತೀವಿ. ನಾವು ಫೆಸ್ಟಿವಲ್ಗೆ ಡಿಸ್ಕೌಂಟ್ ಕೊಡ್ತೀವಿ. ಎಲ್ಲ ಇದೆ ನಮ್ಮ ಹತ್ರ.
ಸರ್, ಟಾಪ್ ಒನ್ ಯಾವ್ದು sir? Top one.
Top one ಇವಾಗ ಶೇಖ್ ಶೇಖ್ ಅಂತ ಒಂದು ಪರ್ಫ್ಯೂಮ್ ಬಂದಿದೆ. ಅದು ಒಳ್ಳೆ ಪರ್ಫ್ಯೂಮ್. ಅದು ಒಳ್ಳೆ ಡಿಮ್ಯಾಂಡ್ನಲ್ಲಿ ಇದೆ ಅದು.
ಪ್ರೈಸ್ ಏನಿದೆ ಸರ್?
ಪ್ರೈಸು ಏನಿಲ್ಲ, ಪಾಕೆಟ್ ಫ್ರೆಂಡ್ಲಿ, ₹8,000 ಇದೆ ಪರ್ಫ್ಯೂಮ್ ಅದು.
ಆಮೇಲೆ ಲೋ ಕಾಸ್ಟ್ ಯಾವುದಿದೆ ಸರ್?
ಲೋ ಕಾಸ್ಟ್ನೂ ಇದೆ. ಲೋ ಕಾಸ್ಟ್ 100 ರುಪೀಸ್ನೂ ಇದೆ, 150 ಇದೆ, 300 ಇದೆ, 600, 1200 ಹೋಗ್ತಾ ಇರುತ್ತೆ. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ 500 ವೆರೈಟೀಸ್ ಇದೆ ನಿಮ್ಮ ಹತ್ರ?
ಹಾಂ, 500 ವೆರೈಟೀಸ್ ಇದೆ ನಮ್ಮ ಹತ್ರ.
ನಿಮ್ಮ ಹೆಸರು ಸರ್?
ಮೊಹಮ್ಮದ್ ಅಯ್ಯೂಬ್ ಅಂತ.